ಹೆಂಗ ಅನಿಸುತ್ತೆ?
ಗುಣಮಟ್ಟ ಭಾಳ ಚೆನ್ನಾಗೈತೆ ಸ್ವಾಮಿ. ಎಲ್ಲ ನಾವು ಸಾವಯವ ರೈತರು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಓಕೆ.
ಎಲ್ಲ ಎಣ್ಣೆಗಳು ಎಲ್ಲ ಸ್ಪ್ರೇಗಳು ಮಾಡಿದ್ವಿ.
ಓಕೆ.
ಎಲ್ಲಿ ಹೋದರೂ ನಮಗೆ ನಿಜವಾದ ಬೇವಿನ ಎಣ್ಣೆ ಸಿಗಲಿಲ್ಲ, ನಿಜವಾದ ಬೇವಿನ ಹಿಂಡಿ ಸಿಗಲಿಲ್ಲ ಸ್ವಾಮಿ.
ಹಾಂ ಹಾಂ ಓಕೆ.
ಇದನ್ನೇ ನಾವು ದ್ರವರೂಪಕ್ಕೆ ತಂದು ಈ ಬೇವಿನ ಹಿಂಡಿನ ಮತ್ತು ಹೊಂಗೆ ಹಿಂಡಿನ, ಅಲ್ಲಿಂದ ಇದು ಹಾಳು ಹಿಂಡಿನ ನೆನೆಸ್ಕೊಂಡು ನೀರಿನಾಗ ನೆನೆಸ್ಕೊಂಡು ಗಿಡಗಳಿಗೆ ಎರಡು ಲೀಟ್ರ್ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಶಕ್ತಿ ಸಾಮರ್ಥ್ಯ, ದೊಡ್ಡ ಗಿಡಕ್ಕೆ ಜಾಸ್ತಿ, ಸಣ್ಣ ಗಿಡಕ್ಕೆ ಕಡಿಮೆ.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಕೊಟ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ಈ ನೆಮಿಟೋಡ್ ರೋಗ ಬರಲ್ಲ, ಮತ್ತು ಎಲೆ ಚುಕ್ಕಿ ರೋಗ ಬರಲ್ಲ, ಹಣ್ಣು ಕಾಯಿ ಚೆನ್ನಾಗಿ ಬರ್ತದೆ ಸ್ವಾಮಿ.
ಹಾಂ ಹಾಂ ಓಕೆ. ಓಕೆ.
ಕೆಲವು we are L lorry ಆಫೀಸಿಗೆ ಭಾಳ ಕೇಳ್ದಾಗ ಕಳಿಸ್ತೀವಿ.
ಓಕೆ.
ಕೆಲವು ಟಾಟಾ ಸುಮೋದಲ್ಲಿ ಟನ್ಗಟ್ಟಲೆ ಕೇಳ್ದಾಗ ಕಳಿಸ್ತೀವಿ ಸರ್.
ಓಕೆ.
ಐದೈದು ಮೂರು ಮೂರು ಟನ್ ಸ್ವಲ್ಪ ಸ ಇದ್ದಾಗ ಇದಕ್ಕೆ ನವತಾಲು we are ಎಲ್ಗೂ ಕಳಿಸ್ತೀವಿ ಸರ್.
ಹ್ಮ್ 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 ಹ್ಮ್
ಬೇವಿನ ಎಣ್ಣೆ ಬೇವಿನ ಹಿಂಡಿ ಐತೆ.
ಓಕೆ.
ಸೆಕೆಂಡ್ ಪ್ರಾಧಾನ್ಯತೆ ಹೊಂಗೆ ಹಿಂಡಿ ಹೊಂಗೆ ಎಣ್ಣೆ ಐತೆ ಸರ್.
ಓಕೆ.
ಫ್ರೆಶ್ ಬೀಜ ಇವು, ಕಲ್ ಕಲ್ಲೆಲ್ಲ ತೆಗೆಸಿ ರೆಡಿ ಮಾಡ್ತಾಯಿದ್ವಿ.
ಅವಾಗ ಇವಾಗ ಇದನ್ನೆಲ್ಲ ಕ್ಲೀನಿಂಗ್ ಮಾಡ್ಕೊತೀರಾ?
ಹಾಂ, ಡಿಸ್ಟೋನ್ ಮಾಡ್ತಾಯಿದ್ವಿ. ಅದೇ ಹೊಂಗೆ ಅದರಲ್ಲಿ ಕಲ್ಲು ಪಲ್ಲು ಏನಿರಲ್ಲ, ನೇರವಾಗಿ ಅದು ಎಣ್ಣೆ ತಯಾರು ಮಾಡ್ತೀವಿ ಸರ್.
ಓಕೆ.
ಅದು ಪ್ಯೂರ್ ಹಿಂಡಿನೇ ಇರ್ತೈತೆ.
ಓಕೆ. ಸ್ನೇಹಿತರೆ ನೋಡ್ರಿ, ಇಲ್ಲಿ ರಾ ಮೆಟೀರಿಯಲ್ ಬಂದಿದ್ದಾರೆ ರೈತರ. ಇದಾದ್ಮೇಲೆ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ತಾರೆ. ಈಗ ಒಣಗಿಸಾದ್ಮೇಲೆ ನೆಕ್ಸ್ಟ್ ಒಳಗಡೆ ಕ್ಲೀನಿಂಗ್ ಹೋಗ್ತಿದೆ. ಈಗ ಇಲ್ಲಿಂದ ಫಸ್ಟ್ ಏನು ಬೀಜ ಒಣಗಿದೆ, ಮೇಲ್ಗಡೆ ಚೆನ್ನಾಗಿ ಏನು ಒಣಗಿದೆ ಒಣಗಿರೋದು ಒಣಗಿರುತ್ತೆ ಅದನ್ನ ಮಾತ್ರ ತಗೊಂಡೋಗಿ ಮಿಷಿನ್ಗೆ ಹಾಕ್ತಾರೆ. ನೆಕ್ಸ್ಟ್ ಇದು ಇನ್ನೂ ಕ್ಲೀನ್ ಆಗ್ಬೇಕು. ಇದು ಕ್ಲೀನ್ ಆದ್ಮೇಲೆ ನೆಕ್ಸ್ಟ್ ಪುಡಿ ಮಾಡೋದು, ಬೇವಿನ ಎಣ್ಣೆ ತೆಗೆಯೋದು. ಫಸ್ಟ್ ಕ್ಲೀನಿಂಗ್ ಅಷ್ಟೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಬಿಸಿಲಿಗೆ ಒಣಗಿಸ್ಬಿಟ್ಟು ನೋಡ್ರಿ, ತುಂಬಾ ರಾ ಮೆಟೀರಿಯಲ್ ಬಂದಿದೆ. ವ್ಯೂ ತೋರಿಸ್ತೀನಿ. ನಾಲ್ಕೈದು ತರ ಕ್ಲೀನ್ ಮಾಡ್ತಾರೆ. ಫಸ್ಟ್ ಆ ಮಿಷಿನಿಗೆ ಹೋಗ್ಬಿಟ್ಟು ಅಲ್ಲಿಂದ ಬರುತ್ತೆ, ಅಲ್ಲೊಂದು ಸ್ಟೆಪ್ ಕ್ಲೀನ್ ಆಗುತ್ತೆ. ಅದಾದ್ಮೇಲೆ ನೋಡ್ರಿ, ಅಲ್ಲಿ ಎರಡನೇ ಮಿಷಿನ್ ಅಲ್ಲಿ ಅಲ್ಲೊಂದು ಸ್ಟೆಪ್ ಕ್ಲೀನ್ ಆಗ್ಬಿಟ್ಟು ಆಮೇಲೆ ನೆಕ್ಸ್ಟ್ ಮೇಲ್ಗಡೆ ಮತ್ತೆ ಇಲ್ಲೊಂದು ಸ್ಟೆಪ್ ಕ್ಲೀನ್ ಆಗ್ತದೆ. ಈ ತರ ಕಸ ಕಡ್ಡಿ ಕಲ್ಲು ಮಣ್ಣು ಧೂಳು ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಅಷ್ಟು ಪ್ಯೂರಿಟಿಲಿ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ ನಮಸ್ಕಾರ. ಕಲ್ಪತರು ಆರ್ಗಾನಿಕ್ಸ್ ಅಂತೇಳಿ ಇವ್ರ ಹತ್ರ ಶುದ್ಧವಾದ ಬೇವಿನ ಹಿಂಡಿ, ಬೇವಿನ ಎಣ್ಣೆ, ಹೊಂಗೆ ಹಿಂಡಿ, ಹೊಂಗೆ ಎಣ್ಣೆ ಮತ್ತು ಈ ಬೇವಿನ ಉತ್ಪನ್ನಗಳೇನಿದೆ ಇವ್ರ ಹತ್ರ ಎಲ್ಲ ಸಿಗುತ್ತೆ ಸ್ನೇಹಿತರೆ. ಇವಾಗ ರಾ ಮೆಟೀರಿಯಲ್ ಬಂದಿದೆ. ಇವಾಗ ಇದನ್ನ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡ್ತಾರೆ. ಇದು ಯಾವ ಥರ ಪ್ರೋಸೆಸ್ ಆಗುತ್ತೆ, ಇವ್ರ ಕ್ವಾಲಿಟಿಲಿ ಯಾವ ಥರ ಮೇಂಟೈನ್ ಮಾಡ್ತಾರೆ, ರೈತರು ಏನೇನು ಕೇಳ್ತಾರೆ, ಇಲ್ಲಿ ಸರ್ ಇದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ.
ಇಲ್ಲಿ ರೈತರು ತಗೊಂಡೋಗ್ಲಿಕ್ಕೆ ಬಂದಿದ್ದಾರೆ. ಅಣ್ಣವ್ರನ್ನ ಪರಿಚಯ ಮಾಡ್ಕೊಂಡು ಮಾಹಿತಿ ತಗೊಳ್ಳೋಣ. ಅಣ್ಣವ್ರ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಮಾರಾಯ ಸರ್.
ಯಾವ ಊರಣ್ಣ?
ನಮ್ಮದು ಬಂಡೆ ತಿಮ್ಲಾಪುರ ಸರ್, ಗೋಸಮುದ್ರ ಹತ್ರ ಬಂಡೆ ತಿಮ್ಲಾಪುರ.
ಓಕೆ ಅಣ್ಣ, ಏನು ತಗೊಂಡೋಗಿ ಬಂದಿದ್ರಿ ಇವತ್ತು ಇಲ್ಲಿ ಈ ಕಲ್ಪತರು ಆರ್ಗ್ಯಾನಿಕ್ಸ್ ಮಿಲ್ಗೆ?
ನಾವು ಬೇವಿನ ಪುಡಿ ಮತ್ತು ಇದು ಹೊಂಗೆ ಪುಡಿ, ಅಲ್ಲಿಂದ ಇದು ಎಣ್ಣೆ, ಬೇವಿನ ಎಣ್ಣೆ, ಹೊಂಗೆ ಎಣ್ಣೆ ತಗೊಂಡಿದ್ದೀವಿ ಸ್ವಾಮಿ.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ ಓಕೆ, ಏನು ಬೆಳೆಗೆಲ್ಲ ಬಳಸಕ್ಕೆ ತಗೊಂಡು ಹೋಗ್ತಿದ್ರಣ್ಣ?
ನಾವು ಗಿಡಗಳು ಹಾಕಿದ್ವಿ ಸ್ವಾಮಿ, ಮಾವಿನ ಗಿಡ, ನೇರಳೆ ಗಿಡ, ಸೀತಾಫಲ ಗಿಡ ಎಲ್ಲ.
ಹಾಂ ಓಕೆ
ಅವಕ್ಕೆಲ್ಲ ನೆಮಿಟೋಡ್ ಬರಬಾರ್ದು ಅಂತೇಳಿ ಬೇವಿಂದು ಹಿಂಡಿ ಒರಿಜಿನಲ್ ಸಿಗ್ತತೆ ಅಂತ ಹೇಳಿ ಹೇಳಿದ್ರು ಸ್ವಾಮಿ.
ಓಕೆ.
ಅದಕ್ಕೆ ಬಂದ್ವಿ, ಕಣ್ಣಾರೆ ಕಂಡ್ವಲ್ಲ ನಿಜವಾಗಿ, ಹಾಗಾಗಿ ಭಾಳ ಚೆನ್ನಾಗಿತ್ತು, ತಗೊಂಡಿದ್ದೀವಿ ಸ್ವಾಮಿ.
ಹಾಂ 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 ಓಕೆ ಅಣ್ಣ, ಇದು ನಿಮಗೆ ಹೆಂಗೆ ಗೊತ್ತಾಯ್ತು ಇಲ್ಲಿ ಬೇವಿನ ಹಿಂಡಿ ಸಿಗುತ್ತೆ ಒಳ್ಳೇದು ಗುಣಮಟ್ಟದ ಅಂತ ನಿಮ್ಗೆ ಹೆಂಗೆ ಗೊತ್ತಾಯ್ತು? ಯಾರು ಹೇಳಿರು?
ನಾವು ಚಳ್ಳಕೆರೆಗೆ ತರಕಾರಿ ಹಾಕೊಂಬ ಬರ್ಬೇಕಾದ್ರೆ ಅಲ್ಲಿ ಮಾರ್ಕೆಟ್ನಾಗೆ ಬೇವಿನ ಬೀಜ ಹಾಕ್ಕೊಂಡು ಹೋಗ್ತೀವಿ ಸ್ವಾಮಿ.
ಹಾಂ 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 ಹಾಂ
ಕೇಳಿದ್ವಿ ಎಲ್ಲಿಗಪ್ಪ ಅಂದರೆ ಹಿಂಗೆ ಹಾಕ್ಕೊಂಡು ಹೋಗ್ತೀವಿ, ಇಲ್ಲಿ ಕಲ್ಪತರು ಅಂತ ಒಂದು ಎಣ್ಣೆದು ಇದೈತೆ, ಅಲ್ಲಿಗೆ ಹಾಕ್ಕೊಂಡು ಹೋಗ್ತಂದ್ರು.
ಹಾಂ ಹಾಂ ಓಕೆ.
ಹಾಂ ಸರಿ ಬಿಡ್ರಿ ಹಂಗಾದ್ರೆ ಹೋಗ್ತೀವಿ ನಾವು ಕೇಳ್ಕೊಂಬರ್ತೀವಿ ಅಂತೇಳಿ ವಿಚಾರ ತಿಳ್ಕೊಂಡು ಇಲ್ಲಿಗೆ ಬಂದ್ವಿ ಸ್ವಾಮಿ.
ಹಾಂ ಹಾಂ
ಇಲ್ಲಿ ಬಂದಾಗ ಎಲ್ಲ ನೋಡಿದ್ವಿ, ಕಣ್ಣಾರೆ ನೋಡಿದ್ವಲ್ಲ, ಹಾಗಾಗಿ ನಮಗೆ ಇಷ್ಟ ಆಯಿತು, ತಗೊಂಡಿವಿ ಸ್ವಾಮಿ.
ಓಕೆ. ಹಾಂ ಹಾಂ ಓಕೆ ಓಕೆ ಅಣ್ಣ, ಈಗ ಬಂದಿದ್ರ ನೀವು ನೋಡ್ರಿ, ಇವಾಗ ಮಿಲ್ ಒಳಗೆ ಬಂದಿದ್ರ, ನೀವು ಅಂಗಡಿ ಕುಂತಿಲ್ಲ.
ಹೌದು, ಇಲ್ಲ ಸರ್,
ಕ್ವಾಲಿಟಿ ಹೆಂಗ ಅನ್ಸುತ್ತೆ ಅಂದ್ರೆ ಇದ್ರ ಗುಣಮಟ್ಟ ಹೆಂಗ ಅನ್ಸುತ್ತೆ?
ಗುಣಮಟ್ಟ ಭಾಳ ಚೆನ್ನಾಗೈತೆ ಸ್ವಾಮಿ. ಎಲ್ಲ ನಾವು ಸಾವಯವ ರೈತರು ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಮ್ ಓಕೆ
ಎಲ್ಲ ಎಣ್ಣೆಗಳು ಎಲ್ಲ ಸ್ಪ್ರೇಗಳು ಮಾಡಿದ್ವಿ, ಎಲ್ಲಿ ಹೋದರೂ ನಮಗೆ ನಿಜವಾದ ಬೇವಿನ ಎಣ್ಣೆ ಸಿಗಲಿಲ್ಲ, ನಿಜವಾದ ಬೇವಿನ ಎಣ್ಣೆ ಸಿಗಲಿಲ್ಲ ಸ್ವಾಮಿ.
ಓಕೆ. ಹಾಂ ಹಾಂ ಓಕೆ ಓಕೆ
ಪ್ರತಿಯೊಂದು ಬರೀ ಮೋಸ ಮೋಸ ಮೋಸ.
ಓಕೆ.
ಹಾಂ
ಹೊರಗಡೆ ನಿಮಗೆ ಕಲಬೆರಕೆ ಕಲಬೆರಕೆ ಸಿಕ್ತಿತ್ತು, ಇಲ್ಲಿ ಇಲ್ಲಿ ಇವರು ಡೈರೆಕ್ಟ್ ನಿಮಗೆ ಓಪನ್ ಫೀಲ್ಡ್ ಆಗಿ ಇಟ್ಟಿದ್ರೆ ಇದು ನೋಡಿದ ಮೇಲೆ ನಿಮಗೆ ಸಮಾಧಾನ ಇದೆ ಕ್ವಾಲಿಟಿಲಿ.
ಹೌದು ಸ್ವಾಮಿ. ಹಾಂ ಸಮಾಧಾನ ಆಯ್ತು ಸ್ವಾಮಿ. ಅದಕ್ಕೋಸ್ಕರ ಈಗ ನಾವೇನಂದರೆ ಈ ದನಗಳು ಸ್ವಲ್ಪ ಇರೋದ್ ಕಾರಣ ಗಿಡಗಳು ಭಾಳ ಇದಾವೆ ಅಂತೇಳಿ ಇದನ್ನೇ ನಾವು ದವರೂಪಕ್ಕೆ ತಂದು ಈ ಬೇವಿನ ಹಿಂಡಿನ ಮತ್ತು ಹೊಂಗೆ ಹಿಂಡಿನ, ಅಲ್ಲಿಂದ ಇದು ಹಾಳು ಹಿಂಡಿನ ನೆನೆಸ್ಕೊಂಡು ನೀರಿನಾಗ ನೆನೆಸ್ಕೊಂಡು ಗಿಡಗಳಿಗೆ ಎರಡು ಲೀಟ್ರ್ ಮೂರು ಲೀಟ್ರ್ ನಾಲ್ಕು ಲೀಟ್ರ್ ಶಕ್ತಿ ಸಾಮರ್ಥ್ಯ, ದೊಡ್ಡ ಗಿಡಕ್ಕೆ ಜಾಸ್ತಿ, ಸಣ್ಣ ಗಿಡಕ್ಕೆ ಕಡಿಮೆ.
ಹ್ಞೂ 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 ಓಕೆ. ಹ್ಞೂ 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 ಓಕೆ.
ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಕೊಡ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ. ಈ ನೆಮಿಟೋಡ್ ರೋಗ ಬರಲ್ಲ, ಮತ್ತು ಎಲೆ ಚುಕ್ಕಿ ರೋಗ ಬರಲ್ಲ, ಹಣ್ಣು ಕಾಯಿ ಚೆನ್ನಾಗಿ ಬರ್ತದೆ ಸ್ವಾಮಿ.
ಹಾಂ ಹಾಂ ಓಕೆ ಓಕೆ, ನಿಮಗೆ ಇದು ಸಮಾಧಾನ ಐತೆ, ಇವರು ಇವ್ರು ಕೊಡ್ತಿರೋ ಕ್ವಾಲಿಟಿಗೆ ನಿಮಗೆ ಸಮಾಧಾನ ಇದೆ.
ಹಾಂ ಸಮಾಧಾನ ಐತೆ ಸ್ವಾಮಿ. ಹೌದು ಹೌದು ಸ್ವಾಮಿ, ಹೌದು.
ಓಕೆ ಅಣ್ಣ.
ಯಾಕಂದರೆ ಕಣ್ಣೆದುರಿಗೆಲ್ಲ ಮಾಡಿಕೊಡ್ತಾರೆ ಸ್ವಾಮಿ, ಅವಾಗಿಂದ ಅವಾಗಲೇ ಬೇಕಾದರೆ ಇಲ್ಲೇ ಮಿಷಿನ್ ಇದ್ದಾವೆ, ನಾವು ಎಷ್ಟು ಟನ್ ಬೇಕೋ ಯಾವಾಗ ಬೇಕೋ ಎಷ್ಟು ಬೇಕೋ ಅವಾಗಿಂದ ಅವಾಗೇ ಮಾಡಿ ರೈತರಿಗೆ ತಲುಪಿಸೋಂಥ ವಿಧಾನ ಇಲ್ಲಿದೆ.
ಓಕೆ ಓಕೆ, ಇಲ್ಲಿ ಮುಚ್ಚುಮರೆ ಏನಿಲ್ಲ ನಿಮಗೆ, ಇಲ್ಲಿ ಒಳಗೆ ಬರಬಾರ್ದು ಅಲ್ಲಿ ಹೋಗ್ಬಾರ್ದು ಅಂತ ರೆಸ್ಟ್ರಿಕ್ಷನ್ ಏನಾರು ಇತ್ತಾ?
ಇಲ್ಲ ಇಲ್ಲ ಅಂಥದ್ದೇನು ಯಾವತ್ತೂ ಅಡ್ಡಿ ಮಾಡಿಲ್ಲ ಸ್ವಾಮಿ. ನಾವು ಯಾವ್ದು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ತಿರುಗಾಡ್ಬೋದು, ಹೆಂಗೆ ಬೇಕಾದ್ರೆ ತಗೊಂಡೋಗಿ ಒಳ್ಳೆ ತಗೊಂಡೋಗ್ಬೋದು.
ಹ್ಞೂ ಹ್ಞೂ
ಹಾಂ ಏನಂದರೆ
ಓಕೆ, ನೀವು ಇಲ್ಲಿ ಏನು ಬೀಜ ಹಾಕಿದ್ರೆ ಈ ಬೀಜ ನೋಡಿ ಪೌಡ್ರ್ ನೋಡ್ಬಿಟ್ಟೆ ನೀವು ತಗೊಂಡಿರೋ ಚೆನ್ನಾಗಿದೆ ಅಂತ.
ಹಾಂ ಚೆನ್ನಾಗಿದೆ ಅಂತ. ಏನಂದರೆ ಒಂದು ಎರಡು ರೂಪಾಯಿ ಐದು ರೂಪಾಯಿ ಹೆಚ್ಚಿಗೆ ಸ್ವಾಮಿ, ಹೋದರೆ ಹೋಗಲಿ, ಕ್ವಾಲಿಟಿ ಐತಲ್ಲ, ಇನ್ನೂ ಐದು ರೂಪಾಯಿ ಹೋಗಲಿ, ಕ್ವಾಲಿಟಿ ಇರ್ಬೇಕು ಸ್ವಾಮಿ, ನಮ್ಗೆ ಅದಕ್ಕೆ ಸಂತೋಷ ಆಗ್ತದೆ.
ಹಾಂ ಹಾಂ ಓಕೆ ಓಕೆ ಓಕೆ
ಅದು ಅದರಿಂದ ನಾವು ತಗೊಂಡು ಹೋಗ್ತಾ ಇದ್ದೀವಿ ಸ್ವಾಮಿ.
ಓಕೆ ಅಣ್ಣ, ಆಯಿತು. ಇಲ್ಲಿವರೆಗೂ ನಿಮ್ಮ ಏನು ಇವತ್ತು ಬೇವಿನ ಹಿಂಡಿ ತಗೊಂಡೋಗ್ಲಿಕ್ಕೆ ಬಂದಿದ್ರೆ ಬೇವಿನ ಬೀಜ ಇಲ್ಲಿ ಫ್ಯಾಕ್ಟ್ರಿ ಯಾವ ಥರ ರನ್ ಆಗುತ್ತೆ ಇದನ್ನೆಲ್ಲ ನೋಡಿ ಒಳ್ಳೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರ. ನಮಸ್ಕಾರ ಅಣ್ಣರೇ, ಒಳ್ಳೇದಾಗಲಿ ನಿಮಗೆ.
ಹಾಂ ನಮಸ್ತೆ ಸ್ವಾಮಿ, ಧನ್ಯವಾದ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇವತ್ತೇನೋ ಇವತ್ತು ನಿಮ್ಮಲ್ಲಿ ಬೇವಿನ ಬೀಜ ಬಂದಿದೆ ಸ್ಟಾಕು, ಇದನ್ನೆಲ್ಲ ಇವತ್ತು ಕ್ಲೀನ್ ಮಾಡ್ತಾ ಇದ್ದೀರಾ.
ಹಾಂ
ಇದರಿಂದ ಬೇವಿನ ಪೌಡ್ರ್ ಮತ್ತು ಬೇವಿನ ಎಣ್ಣೆ ತೆಗಿಲಿಕ್ಕೆ ಇದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ಬಂತ್ರಿ.
ಹಾಂ
ನಿಮ್ಮದು ಹೆಸರು, ಊರು ಪರಿಚಯ ಮಾಡ್ಕೊಂಡ್ರೆ, ಹಾಗೆ ನಿಮ್ಮ ಗಾಣ ಎಲ್ಲಿ ಬರುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ ಮಿಲ್ಲು.
ಸರ್, ನಮ್ಮದು ಪ್ರಾಪರ್ ನೇಟಿವ್ ಬಂದು ಪರಶುರಾಂಪುರ ಸರ್.
ಓಕೆ.
ನಾವು ಮಿಲ್ ಪ್ರಾರಂಭ ಮಾಡಿರೋದು ಇಲ್ಲಿ ಚಳ್ಳಕೆರೆಯಲ್ಲಿ.
ಹ್ಞೂ ಹ್ಞೂ.
ಹ್ಞೂ ಓಕೆ.
ಬೆಂಗಳೂರು ರೋಡ್ನಲ್ಲಿ. ಒಂದು ತ್ರೀ ಇಯರ್ಸ್ ಆಯ್ತು ಸರ್ ಇದು ಪ್ರಾರಂಭ ಮಾಡಿ.
ಹಾಂ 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 ಓಕೆ.
ನಾ
ಇದು ಬೇವಿನ ಬೀಜದ್ದು ನೀವು ಸ್ಟಾರ್ಟ್ ಮಾಡ್ಬೇಕಂತ ಯಾಕೆ ಅನ್ನಿಸ್ತು ಸ್ಟಾರ್ಟಿಂಗಲ್ಲಿ ಇಲ್ಲಿ ಲೋಕಲಲ್ಲಿ?
ಹಾಂ ಇಲ್ಲಿ ಲೋಕಲಲ್ಲಿ ನಮಗೆ ಪ್ಯೂರಿಟಿ ಸರಿಯಾಗಿ ಸಿಗೋದಕ್ಕೋಸ್ಕರ ನಾವು ಮಾಡಲೇಬೇಕಾಯ್ತು ರೈತರಿಗೆ. ಇದು ಐಟಮ್ ಸಿಗ್ತಿರ್ಲಿಲ್ಲ, ಬೇರೆ ಬೇರೆ ಐಟಮ್ ಸಿಗೋವು.
ಹಾಂ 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 ಓಕೆ.
ಆ ಒಂದು ಉದ್ದೇಶಕ್ಕೆ ಬೇವಿನ ಬೀಜದ್ದು ಹಿಂಡಿ ಎಣ್ಣೆ ಅದು ಮಾಡೋಣ ಅಂತ ಮಾಡಿದ್ವಿ ಸರ್.
ಹ್ಞೂ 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 ಓಕೆ. ಈ ಕಲ್ಪತರು ಆರ್ಗಾನಿಕ್ಸ್ ನಿಮ್ಮಲ್ಲಿ ಏನೇನು ಪ್ರಾಡಕ್ಟ್ಗಳು ಸಿಗುತ್ತೆ, ಏನೇನು ಉತ್ಪನ್ನಗಳು ಸಿಗುತ್ತೆ? ಬೇವಿನ ಹಿಂಡಿ ಆಗಿರ್ಬೋದು, ಹೊಂಗೆ ಹಿಂಡಿ ಆಗಿರ್ಬೋದು, ಯಾವ್ಯಾವ್ದ್ರಲ್ಲಿ ಏನೇನು ಸಿಗುತ್ತೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಸರ್, ನಾವು ಫಸ್ಟ್ ಬೇವಿಂದು ಹೆಚ್ಚಿನ ಪ್ರಾಧಾನ್ಯತೆ ಕೊಡ್ತೀವಿ ಸರ್. ರೈತರಿಗೆ ಹೆಚ್ಚಿಗೆ ಬೇಡಿಕೆ ಬೇವಿನ ಎಣ್ಣೆ, ಬೇವಿನ ಹಿಂಡಿ ಐತೆ.
ಹ್ಞೂ ಓಕೆ
ಸೆಕೆಂಡ್ ಪ್ರಾಧಾನ್ಯತೆ ಹೊಂಗೆ ಹಿಂಡಿ, ಹೊಂಗೆ ಎಣ್ಣೆ ಐತೆ ಸರ್.
ಓಕೆ.
ಇವೆರಡು ಕಂಪಲ್ಸರಿ ಯಾವಾಗಲೂ ಒರಿಜಿನಾಲಿಟಿ ಪ್ಯೂರಿಟಿ ಮಾಡಿ ನೋಡ್ರಿ. ಕಲ್ಲೆಲ್ಲ ತೆಗೆಸಿ ಕ್ಲೀನ್ ಮಾಡಿಸ್ತಾ ಇದ್ದೀವಿ.
ಓಕೆ. ಇದು ಸ್ಟಾಕ್ ಯಾವಾಗ ಬಂತು ಸರ್ ಇದು?
ಇದು ಈಗ ಫ್ರೆಶ್ ನಮಗೆ ಈಗ ಆಗಸ್ಟಿಗೆ ಕ್ಲೋಸ್ ಆಗುತ್ತೆ, ಆಗಸ್ಟ್ ಸೆಪ್ಟೆಂಬರ್ನೊಳಗೆ. ಅದಕ್ಕೆ ಈಗ ಪರ್ಚೇಸ್ ಮಾಡಿ ಈಗ ಸ್ಟಾಕ್ ಮಾಡ್ಕೊಂಡಿದ್ದೀವಿ ಸರ್ ಇದನ್ನು ನಾವು.
ಹಾಂ ಓಕೆ ಓಕೆ.
ಫ್ರೆಶ್ ಬೀಜ ಇವು, ಕಲ್ ಕಲ್ಲೆಲ್ಲ ತೆಗೆಸಿ ರೆಡಿ ಮಾಡ್ತಾಯಿದ್ವಿ.
ಹಾಂ ಓಕೆ. ಇವಾಗ ಇದನ್ನೆಲ್ಲ ಕ್ಲೀನಿಂಗ್ ಮಾಡ್ಕೊತೀರಾ?
ಹಾಂ, ಡಿಸ್ಟೋನ್ ಮಾಡ್ತಾಯಿದ್ವಿ ಸರ್.
ಹಾಂ ಓಕೆ. ಇದಾದಮೇಲೆ ನೆಕ್ಸ್ಟು ನೀವು ಇದನ್ನ ಹಾಕೋದು ಪೌಡ್ರಿಗಾಗಲಿ ಅಥವಾ ಎಣ್ಣೆಗಾಗಲಿ?
ಹಾಂ, ಪೌಡ್ರ್ ಆಯಿಲ್ ತೆಗೆದು ಪೌಡ್ರಿಗೆ ಆ ಪ್ರೋಸೆಸ್ ಕಂಟಿನ್ಯೂ ಪ್ಯೂರಿಟಿ ಇರುತ್ತೆ ಒಟ್ಟಿನಲ್ಲಿ.
ಹಾಂ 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 ಹಾಂ
ಯಾಕಂದ್ರೆ ಇದರಲ್ಲಿ ನೀವೇ ನೋಡಿರಿ, ಇದೆಲ್ಲ ಪಕ್ಕ ಮಾಡಿದ್ದು ನೋಡ್ರಿ. ಆ ಮಿಷಿನ್ಗಳೆಲ್ಲ ನಡೀತಾ ಇದ್ವು ಡಿಸ್ಟೋನ್ ನಾವು ಕಲ್ಲಿಂದು ಆ ಶೇಕರು ಇವೆಲ್ಲ ನಡೀತಾ ಐತೆ.
ಓಕೆ. ಹಾಂ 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 ಓಕೆ.
ಈ ಈ ಅದೇ ಹೊಂಗೆ ಅದರಲ್ಲಿ ಕಲ್ಲು ಪಲ್ಲು ಏನಿರಲ್ಲ, ನೇರವಾಗಿ ಅದು ಎಣ್ಣೆ ತಯಾರು ಮಾಡ್ತೀವಿ ಸರ್.
ಹೇಳ್ರಿ, ಏನಾರು ಹೇಳಿದಿದ್ರೆ ಹೇಳ್ರಿ. ಓಕೆ ಓಕೆ
ಅದು ಪ್ಯೂರ್ ಹಿಂಡಿನೇ ಇರ್ತೈತೆ. ಇದು ನೇರವಾಗಿ ಎಣ್ಣೆ ತೆಗೆದಿದ್ದು ತೆಗೆದು ಸ್ವಲ್ಪ ಪರ್ಸೆಂಟೇಜ್ ತೆಗೆದು ಮಾಡ್ಕೊಂಡು ಇದು ಪೌಡ್ರು ರೇಟ್ ಕಡಿಮೆ ಕೊಡ್ತೀವಿ ಅದನ್ನು.
ಓಕೆ. ಹಾಂ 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 ಹಾಂ
ಬೀಜ ಡೈರೆಕ್ಟ್ ಕೊಡೋರಿಗೆ ರೈತರ ಪಕ್ಕ ಎದುರು ನಿಲ್ಲಿಸ್ಕೊಂಡು ಅವ್ರಿಗೆ ಕೊಡಿಸ್ಕೊಂತೀವಿ ಸರ್.
ಓಕೆ. ಹ್ಞೂ ಹ್ಞೂ
ನಮಗೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಬೀಳ್ತಪ್ಪ ಖರ್ಚು ಕೊಡ್ರಿ ಅಂತ ಅಷ್ಟೇ.
ಓಕೆ. ಹಾಂ ಹಾಂ ಹಾಂ
ನಮಗೇನು ಲಾಭಾಂಶ ಇಲ್ಲ, ಕರೆಂಟ್ ಬಿಲ್ಲು ಖರ್ಚಿಗೂ ಏನಾಯ್ತಾ ಅವರೇ ರೈತರಿಗೆ ಕೊಡ್ರಿ, ನೀವೇ ಲೆಕ್ಕ ಹಾಕ್ಕೊಂಡು ಅಂತ.
ಹಾಂ ಓಕೆ. ನೀವಿಲ್ಲಿ ತಗೊಂಡು ಬಂದಿದ್ದು ಮಿಷಿನ್ ಸ್ಟಾರ್ಟ್ ಮಾಡಿ ಕ್ಲೀನ್ ಮಾಡಿದ್ದು ಅದಕ್ಕೆಲ್ಲ ಏನಿರುತ್ತೆ ಅದ್ರಲ್ಲಿ ಲೆಕ್ಕ ಹಾಕ್ಬಿಟ್ಟೆ ಒಂದು ಉತ್ತ ಏನು ಒಂದು ಮಾರ್ಕೆಟ್ನಾಗ ಒಂದು ಒಳ್ಳೆ ಬೆಲೆ ಬೇಕೋ ಆ ಲೆಕ್ಕಕ್ಕೆ ಮ್ಯಾನೇಜ್ ಮಾಡ್ತೀರಾ?
ಹಾಂ ಹಾಂ ಸರ್, ಮಾಡಿ ಇಪ್ಪತ್ನಾಲ್ಕು ರೂಪಾಯಿ ಬೀಜ ಬಿದ್ದೈತೆ, ಖರ್ಚು ನೋಡಿ ನಮಗೆ ಕೊಡ್ರಿ.
ಓಕೆ.
ಅವ್ರು ನೇರವಾಗಿ ಎದುರಿಗೆ ಓಡಿಸ್ತೀವಿ ಸರ್ ನಾವು, ದೂರ ಏನು ಬೇಕಿಲ್ಲ.
ಹ್ಞೂ ಹಾಂ ಓಕೆ.
ಮುಚ್ಚುಮರೆ ನಮ್ಮ ಓಪನ್ ಫ್ಯಾಕ್ಟ್ರಿ ಬಂದ್ ಮಾಡೋದು ಹಂಗೇನಿಲ್ಲ, ಮುಚ್ಚುಮರೆ ಇಲ್ಲ ಮಾಡಿಸ್ತೀವಿ.
ಹಾಂ ಓಕೆ ಓಕೆ. ಸ್ನೇಹಿತರೆ, ಇವತ್ತು ಬೀಜ ಕ್ಲೀನ್ ಮಾಡ್ತಿದ್ದಾರೆ. ಈಗ ಊಟಕ್ಕೆ ಹೋಗಿದ್ದಾರೆ ಅವರು ಕಾರ್ಮಿಕರು.
ಬಂದರೆ ಸರ್
ಈಗ ಈಗ ಬರ್ತಾರೆ, ಈಗ ಊಟಕ್ಕೆ ಹೋಗಿದ್ದಾರೆ, ಈಗ ಬರ್ತಾರೆ. ಈಗ ಬಂದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ. ಇಲ್ಲಿ ಏನಪ್ಪ ಅಂದ್ರೆ ಸ್ವಲ್ಪ ಧೂಳಾಗುತ್ತೆ, ಅವಾಗ ವಿಡಿಯೋ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಇವಾಗಲೇ ವಿಡಿಯೋ ಮಾಡಿದ್ದೀನಿ. ಬ್ಯಾಕ್ ಗ್ರೌಂಡ್ ವಿಡಿಯೋ ಇದು ರನ್ ಆಗೋದು, ಕ್ಲೀನಿಂಗ್ ಪ್ರೊಸೆಸ್ ಯಾವ ಥರ ನಡೆಯುತ್ತೆ ಅಂತ ಹೇಳ್ಬಿಟ್ಟು ನಾನು ಆಮೇಲೆ ವಿಡಿಯೋ ತೋರಿಸ್ತೀನಿ ಸ್ನೇಹಿತರೆ. ಬ್ಯಾಕ್ ಗ್ರೌಂಡು ಈಗ ಬರ್ತಾರೆ, ಸ್ಟಾರ್ಟ್ ಮಾಡ್ತಾರೆ ಇಷ್ಟರಲ್ಲೇ. ಸರ್, ಇಲ್ಲಿ ನಿಮ್ಮದು ಚಳ್ಳಕೆರೆಯಲ್ಲಾಗಲಿ ಚಿತ್ರದುರ್ಗದಲ್ಲಿ ಎಲ್ಲರೂ ಅಂಗಡಿ ಇದೆಯಾ ಅಥವಾ ನೇರ ಮಾರಾಟ ಇಲ್ಲಿಂದಲೇ ಮಾಡ್ತಾ ಇದ್ದೀರಾ ನೀವು?
ನಾವು ಇಲ್ಲಿಂದಲೇ ಮಾರಾಟ ಮಾಡ್ತೀವಿ ಸರ್,
ಓಕೆ. ಯಾವ ಅಂಗಡಿಗೂ ನೀವೇನು ಡೀಲರ್ಶಿಪ್ಪು ಏನೂ ಕೊಟ್ಟಿಲ್ಲ?
ಏನು ಕೊಟ್ಟಿಲ್ಲ ಸರ್.
ಓಕೆ.
ನೇರವಾಗಿ ಇಲ್ಲಿ ಕಸ್ಟಮರ್ಸ್ ಬರೋದು, ಸ್ವಲ್ಪ ರೇಟು ಹೆಚ್ಚಿಗೆ ಹೇಳ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾರೆ ಸರ್.
ಹ್ಞೂ ಹ್ಞೂ ರೇಟ್ ಹೆಚ್ಚಿಗೆ ಏನಕ್ಕೆ ಅಂತಂದ್ರೆ ನಿಜವಾದ ರಿಯಾಲಿಟಿ ಅಷ್ಟು ಕ್ವಾಲಿಟಿ ಇರುತ್ತೆ.
ರಿಯ ಹಾಂ ಪ್ರಾಡಕ್ಟ್ ಆ ಪ್ರಾಡಕ್ಟ್ ನೋಡಿ ಅವ್ರು ತಗೊಂಡು ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಹಾಂ ಸ್ನೇಹಿತರೆ, ಇಲ್ಲಿ ರೇಟಿನ ಬಗ್ಗೆ ಯಾಕೆ ಡಿಸ್ಕಸ್ ಆಗ್ತೈತೆ ಅಂತಂದ್ರೆ, ಬೇರೆ ಅಂಗಡಿಗೆ ಅದು ಇದು ಮಿಕ್ಸಿಗಿರೋದು ಕ್ವಾಲಿಟಿ ಇಲ್ಲದು ಕಮ್ಮಿ ರೇಟಿಗೆ ಕೊಡ್ತಿರ್ತಾರೆ.
ಹಾಂ
ಇಲ್ಲಿ ಬಂದಾಗ ಇವ್ರು ಕೆ ಜಿಗೆ ಇಷ್ಟು ಹೇಳಿದಾಗ ನಿಮ್ಗೆ ಯಾಕೆ ಇಷ್ಟು ರೇಟು ಅಂತ ನಿಮ್ಗೆ ಅನ್ಸುತ್ತೆ. ಅದಕ್ಕೋಸ್ಕರ ರೇಟಿನ ಬಗ್ಗೆ ಚರ್ಚೆ ಮಾಡ್ತಿರೋದು. ಈಗ ನಿಜವಾದ ಬೀಜ ಇಲ್ಲೇ ಐತೆ ನೋಡ್ರಿ, ಇವ್ರಿಗೆ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು ಹೆಚ್ಚು ಕಮ್ಮಿ ಸಿಗುತ್ತೆ. ಹಂಗಿದ್ದಾಗ ನಿಮಗೆ ಒರಿಜಿನಲ್ ಹಿಂಡಿ ಹೆಂಗೆ ಕಮ್ಮಿ ರೇಟಿಗೆ ಸಿಗುತ್ತೆ? ಸೊ ಹಂಗಾಗಿ ಇವ್ರು ಕ್ವಾಲಿಟಿ ಮೇಂಟೈನ್ ಮಾಡದಿದ್ರೆ ಒಂದು ರೂಪಾಯಿ, ಎರಡು ರೂಪಾಯಿ, ಮೂರು ರೂಪಾಯಿ ಜಾಸ್ತಿ ಅನಿಸ್ಬೋದು. ಬಟ್ ಕ್ವಾಲಿಟಿಲಿ ಕಾಂಪ್ರಮೈಸ್ ಆಗದಂಗೆ ಇವ್ರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಸ್ನೇಹಿತರೆ. ಓಕೆ ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ನಮ್ಮದು ಇಲ್ಲಿ ಸೇಲ್ಸು ಹೊರಗಡೆ ಎಲ್ಲಿ ಕಳಿಸ್ತಾ ಇಲ್ಲ ಸರ್.
ಹಾಂ ಓಕೆ
ಪ್ಯೂರ್ಲಿ ತಯಾರು ಮಾಡೋದ್ರಿಂದ ಕಸ್ಟಮರ್ಸೇ ನೇರವಾಗಿ ಇಲ್ಲಿಗೆ ಬರ್ತಾರೆ.
ಓಕೆ ನೀವು ಯಾವುದೇ ಅಂಗಡಿಲಾಗಲಿ ಡೀಲರ್ಶಿಪ್ ಕೊಟ್ಟಿಲ್ಲ, ಮಾರ್ತಾ ಇಲ್ಲ, ನೇರವಾಗಿ ಇಲ್ಲಿಂದನೇ ಕಳಿಸ್ಕೊಡ್ತೀರಾ ಅಥವಾ ಬಂದು ತಗೊಂಡು ಹೋಗ್ತಾರೆ?
ಇಲ್ಲ ಸರ್, ನಾವು ನೇರವಾಗಿ ಎಲ್ಲಿಗೆ ಬೇಕಾದರೂ ಕಳಿಸ್ಕೊಡ್ತೀವಿ.
ಓಕೆ
ಬಟ್ ಡೀಲರ್ಶಿಪ್ ನಾವು ಯಾರಿಗೂ ಕೊಟ್ಟಿಲ್ಲ.
ಓಕೆ
ಅವ್ರಿಗೆ ಎಷ್ಟು ಬೇಕೋ ಐದು ಲೀಟ್ರು ಹತ್ತು ಲೀಟ್ರು ಎಣ್ಣೆ ಆಗಲಿ, ಕೊರಿಯರು ಎಮ್ ಜಿ ಈಗ ಆಲ್ ಆಲ್ರೆಡಿ ಕಳಿಸ್ತಾ ಇದ್ದೀವಿ ಸರ್ ನಾವು.
ಹಾಂ ಓಕೆ ಹಾಂ ಓಕೆ
ಇಷ್ಟಿಷ್ಟು ಟನ್ಗಟ್ಲೆ ಬೇಕಂದ್ರೆ ಕೊಡ್ತಾಯಿದ್ದೀವಿ ಸರ್.
ಓಕೆ ಹಾಂ
ನಾವು ಡೀಲರ್ಶಿಪ್ ಕೊಟ್ಟಿಲ್ಲ. ಅವರು ಮಕ್ತ ಬಂದು ಪ್ಯೂರಿಟಿ ನೋಡಿ ಇದು ಮಾಡ್ತಾರೆ ಸರ್ ಎಲ್ಲ.
ಹಾಂ ಹಾಂ ಸರ್, ಹೊರಗಡೆ ಜಿಲ್ಲೆಯವ್ರು ಯಾರು ಬೇಕು ಅಂದರೆ ಯಾವ ಥರ ಕಳಿಸ್ಕೊಡ್ತೀರಾ ನೀವು?
ಹೊರಗಡೆ ನಾವು ಕೆಲವು we are L lorry ಆಫೀಸಿಗೆ ಭಾಳ ಕೇಳ್ದಾಗ ಕಳಿಸ್ತೀವಿ.
ಓಕೆ
ಕೆಲವು ಟಾಟಾ ಸುಮೋದಲ್ಲಿ ಟನ್ಗಟ್ಟಲೆ ಕೇಳ್ದಾಗ ಕಳಿಸ್ತೀವಿ ಸರ್.
ಓಕೆ ಹ್ಞೂ ಹ್ಞೂ ಹ್ಞೂ
ಐದೈದು ಮೂರು ಮೂರು ಟನ್ ಸ್ವಲ್ಪ ಸ ಇದ್ದಾಗ ಇದಕ್ಕೆ ನವತಾಲು we are ಎಲ್ಗೂ ಕಳಿಸ್ತೀವಿ ಸರ್.
ಹಾಂ ಓಕೆ
ಹಾಂ, ಹೊರಗಡೆ ಕಳಿಸೇದು ಸರ್. ಆ ರೀತಿ ಬಂದು ಸ್ಪಾಟ್ ನೋಡಿ ಟನ್ಗಟ್ಟಲೆನೂ ಕಳಿಸಿದ್ವಿ ನಾವು ಇದನ್ನು.
ಹಾಂ ಹಾಂ ಹ್ಞೂ ಹಾಂ ಓಕೆ
ಫುಲ್ ಡ್ರೈ ಆಗಿರೋ ಬೀಜದ್ದು ನೋಡಿ ಕ್ಯಾಲ್ಕುಲೇಷನ್ ಹಾಕಿ ಅವ್ರು ಕೊಟ್ಟಿದ್ದು ಸರ್.
ಹಾಂ ಓಕೆ
ಸರ್, ನೀವು ಯಾರಿಗಾದ್ರೂ ಬೇಕಾಗಿದ್ದರೆ ಈ ಐಟಮು ಹೊಂಗೆ ಎಣ್ಣೆ, ಹೊಂಗೆ ಹಿಂಡಿ, ಬೇವಿನ ಎಣ್ಣೆ, ಬೇವಿನ ಹಿಂಡಿ, ಆಮೇಲೆ ಇತರೆ ಔಡ್ಲಿ ಹಿಂಡಿನೂ ಸಿಗುತ್ತೆ, ಔಡ್ಲಿ ಎಣ್ಣೆನೂ ಸಿಗುತ್ತೆ, ಶೇಂಗಾ ಹಿಂಡಿನೂ ಸಿಗುತ್ತೆ, ಶೇಂಗಾ ಎಣ್ಣೆನೂ ಸಿಗುತ್ತೆ.
ಹ್ಞೂ ಓಕೆ
ಇವ್ಯಾವೂ ಪಕ್ಕಾ ಕೊಡ್ತೀವಿ. ನೀವು ಯಾರಿಗಾನ ಬೇಕಾದ್ರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿರಿ, ಮಾಡಲಿ, ಅವರು ಸ್ಪಾಟ್ ಬಂದು ನೋಡಿ ಪರ್ಚೇಸ್ ಮಾಡಲಿ. ಎಷ್ಟು ಬೇಕಾದ್ರೂ ನಾವು ಸಪ್ಲೈ ಮಾಡ್ತೀವಿ.
ಹಾಂ ಹಾಂ
ಧನ್ಯ
ಓಕೆ ಸರ್, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಸರ್, thank you.
ನಮಸ್ಕಾರ ಸರ್, ಧನ್ಯವಾದಗಳು.